ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಹುಡುಗ ಸಾಲಿ ಬಿಟ್ಟು ಮುತ್ಯಾನ ಜೊತೆಗೆ ಅಜ್ಜನ ಜೊತೆಗೆ ಕಟ್ಟಿ ಮೇಲೆ ಕುಂತಾನ. ಕಟ್ಟಿ ಮೇಲೆ ಕುತ್ಕೊಂಡು ಅಜ್ಜನ ಜೊತೆ ಮಾತಾಡಕತ್ತಾನ. ಅಜ್ಜ ಹೇಳ್ದ, ಏ ಸಾಲಿ ಬಿಟ್ಟು ನಿಮ್ಮ ಟೀಚರ್ ಬರಾಕತ್ತಾರಲ್ಲಿ, ಅವ್ರಿಗೆ ಹೇಳ್ತೀನಿ ತಡಿ, ನಿನಗೆ ನಾಳೆ ಸಾಲ್ಯಾಗ ಹೊಡಿ ಒಂದು ನಾಲ್ಕು ಏಟ ಹೊಡೀರಿ ಅವ್ನು ಅಂತ ಹೇಳ್ತೀನಿ ತಡಿ, ಸಾಲಿ ಬಿಟ್ಟು ಯಾಕೆ ಕೂತಿಯೋ ಅಂತ ಅನ್ನಕತ್ತ. ಈ ಹುಡುಗಂದ, ಎಜ್ಜ ನಾ ಸಾಲಿ ಬಿಟ್ರ ಬಿಡ್ಲಿ, ನನಗೆ ಹೊಡೆದರ ಹೊಡಿಲಿ, ನೀ ಎದ್ದು ಒಳಗೆ ಹೋಗಿ ಮೊದಲ ಅಂದವ. ನಾ ಯಾಕೆ ಎದ್ದು ಒಳಗೆ ಹೋಗ್ಲು, ನೀ ಅಂಜಿ ಹೋಗ್ಬೇಕು, ನಿಮ್ಮ ಟೀಚರ್ ಬರಾಕತ್ತಾರಲ್ಲಿ, ನೀ ಒಳಗೆ ಹೋಗ್ಬೇಕು ಅಂದ್ರು ಇವ ಅಜ್ಜ. ಇಲ್ಲೋ ಮರ ನಂದು ಬಿಡು, ನೀ ಎದ್ದು ಒಳಗೆ ಹೋಗು ಅಂದವ. ಅಲ್ಲೋ ನಿಮ್ಮ ಟೀಚರ್ ನಿನಗೆ ಬೈತಾರ, ನಿನಗೆ ಹೊಡಿತಾರ, ನಾನ್ಯಾಕೆ ಎದ್ದು ಹೋಗ್ಲಿ ಒಳಗೆ, ನೀ ಎದ್ದು ಒಳಗೆ ಹೋಗ ಅಂತವ. ಏನಿಲ್ಲ ಮರ, ನೀ ಎದ್ದು ಒಳಗೆ ಹೋಗು, ಆಮೇಲೆ ಹೇಳ್ತೀನಿ, ಈಗ ಹೇಳು ಆಮೇಲೆ ಎದ್ದು ಹೋಗ್ತೀನಿ ಅಂತವ. ಅವ ಹೇಳ್ದ, ಏನಿಲ್ಲ, 2 ದಿನ ರಜಾ ಕೇಳಿದ್ನಿ ನಮ್ಮ ಟೀಚರ್ಗೆ, ಆಕೆ ರಜಾ ಕೊಡ್ಲಿಲ್ಲ ಹೆಣ್ಮಗಳು, ಅದಕ್ಕೆ ನಮ್ಮ ಅಜ್ಜ ಸತ್ತಾನಂತ ಹೇಳಿ 2 ದಿನ ರಜಾ ತಗೊಂಡಿನಿ, ನೀ ಎದ್ದು ಒಳಗೆ ಹೋಗು ಅಂದ. ಅಜ್ಜನ ಸಾಯಿ ಹೊಡೆದು 2 ದಿನ ರಜಾ ತಗೊಳ್ಳೋ ಮಕ್ಕಳು ಹುಟ್ಟ್ಯಾವ. ಇವು ಮಕ್ಕಳಲ್ಲಿ ಒಲ್ಯಾಗಿನ ಇಕ್ಕಳಿವು. ಇಂಥವ್ರನ್ನ ತಗೊಂಡು ಏನು ಮಾಡೋದೈತಿ? ಇವಕ್ಕೆ ಗುರುವಿನ ಲಕ್ಷಣ ಗೊತ್ತಿಲ್ಲ, ಗುರುವಿನ ಶಾಸ್ತ್ರ ಗೊತ್ತಿಲ್ಲ, ಗುರು ಅಂದ್ರೆ ಗೊತ್ತಿಲ್ಲ. ಸಮಾಜದೊಳಗೆ ಗುರುವಿನ ಪಾತ್ರ ಅನ್ನುವಂಥದ್ದು ಬಹಳಷ್ಟು ದೊಡ್ಡದು. ಬಹಳಷ್ಟು ಜನ ನಾವೇನಾಗಿವಿ ಅಂತಂದ್ರೆ ಗುರು ಇಲ್ಲ, ಬರೀ ಗುರ್ರ ಅನ್ನಕತ್ತೀವಿ. ಗುರು ಇಲ್ಲ ನಮ್ಮ ಹತ್ರ, ಬರೇ ಗುರ್ರ. ಯಾರೇ ಹಿಂಗೆ ಮನೆ ಮುಂದೆ ಹಾಶ್ ಹೊಂಟ್ರ ಗುರ್ರ, ಇನ್ನೊಬ್ಬ ಹೊಂಟ್ಲಂದ್ರ ಗುರ್ರ, ಬರೇ ಗುರು ಅಂತೇವಿ. ಗುರು ಇಲ್ಲ ನಮ್ಮ ಹತ್ರ, ಗುರ್ರ. ಕೊನೆಗೆ ಒಂದು ಮಾತು ಹೇಳಿ ನಿಮಗೆ ಮುಗಿಸ್ತೀನಿ. ಇಬ್ರು ಕಟ್ಟಿಗೆ ಆ ಕಡೆ ಈ ಕಡೆ ಹಿಂಗೆ ಎದರ ಬದರ ಮನಿ ಇಲ್ಲಿ ಅದಾವ ನೋಡ್ರಿ, ಹಂಗೆ ಎದರ ಬದರ ಮನಿ ಇಲ್ಲ, ಹಿಂಗೆ ಮನಿ. ಈ ಮನಿಯ ಕಟ್ಟಿ ಮೇಲೆ ಆ ಕಡೆ ಒಂದು ಮುದುಕಿ ಈ ಕಡೆ ಒಂದು ಮುದುಕಿ ಕುಂದಿರ್ತಿದ್ರು. ಅವರಿಬ್ಬರು ಎಲೆ ಅಡಿಕೆ ಹಾಕೊಂಡು ಮಾತಾಡ್ಕೋತ ಕುಂದಿರ್ತಿದ್ರು. ಅವರಿಬ್ಬರದ ಕಾಯಕೆಯನ್ನು ಬೆಳಗ್ಗೆ ಎದ್ದಂದ ತಕ್ಷಣ ಯಾವ ಹಿಂಗೆ ಓನ್ಯಾಗ ಹಾಸಿ ಎಮ್ಮಿ ಆಕಳ ದನ ಕರುಗಳು ಹೊಕ್ಕಾವ, ಅವಕುರ್ದ ಹೆಂಡಿ ಹಿಡಿ ಕೆಲಸ. ಆಕಿನೂ ಹೋಗಿ ಒಂದಿಷ್ಟು ಹೆಂಡಿ ಹಿಡಿತಿದ್ಲು, ಈಕಿನೂ ಹೆಂಡಿ ಹಿಡಿತಿದ್ಲು. ಇಬ್ಬರು ಹೋಗಿ ಹೆಂಡಿ ತೊಗೊಂಡು ಹೋಗಿ ಕುಳ್ಳು ಹಸ್ತಿದ್ರು. ಕುಳ್ಳು ಮತ್ತು ಉರಿಯಾಕ ಬರ್ತಾವಂತೇಳಿ ಇಬ್ಬರದು ಕಾಯಕ ಮನ್ಯಾಗ. ಒಂದು ದಿನ ಆಕಿ ಮನೆ ಮುಂದೆ ಹೋಗಿ ಹೆಂಡಿ ಬಿದ್ದಿತ್ತು. ಈ ಹೆಣ್ಮಗಳು ಈಚೆ ಕಡೆ ಹೆಣ್ಮಗಳು ಹೋಗಿ ಮುದುಕಿ ಅದನ್ನು ತಗೊಂಡ್ಲು. ಇಬ್ಬರು ಜಗಳಾಡಕತ್ರು, ಇಬ್ಬರು ಜಗಳಾಡಕತ್ರು. ನನ್ನ ಮನೆ ಮುಂದಿದ್ದು ನೀ ಹೆಂಗೆ ತಗೊಂಡಿ? ಎದ್ರ ಸಲುವಾಗಿ, ಎದ್ರ ಸಲುವಾಗಿ ಜಗಳಾಡತ್ತಾರ? ಹೆಂಡೇವಾ ಹೆಂಡೆ ಏನ್ರಿ ಬಾಯ್ ಬಿಟ್ಟು ನೀವ್ಯಾಕಟ್ಟು ಗಾಬರಿ ಯಾಕೆ ಕೂತೀರಿ ಒಟ್ರು? ಹೆಂಡಿ ಸಲುವಾಗಿ.
ಅವರಿಬ್ರು ಒಂದು ತೀರ್ಮಾನಕ್ಕೆ ಬಂದ್ರು. ಇಬ್ರು ಎದ್ರ ಬದ್ರ ಮನೆಗಿರೋರು, ದಿನ ಬೆಳಗ್ಗೆ ಎದ್ದ ತಕ್ಷಣ ನನ್ನ ಮುಖ ನೀ ನೋಡಕ್ಕಿ, ನಿನ್ನ ಮುಖ ನಾನು ನೋಡಕ್ಕಿ, ಜಗಳ ಆಡೋದು ಬೇಡ. ಏನ್ ನಮ್ಮ ಊರಾಗ ಇಂಥವ್ರು ರಾಜಕಾರಣಿಗಳು ಬಂದವ್ರು ಏನು ಮಾಡಿರ್ತಾರ, ಅವ್ರು ಭಕ್ತರಿಗೆ ಅನುಕೂಲ ಆಗಲಿ, ಜನರಿಗೆ ಅನುಕೂಲ ಆಗಲಿ ಅಂತ CC road ಮಾಡಿಸಿರ್ತಾರ. ಹೌದಿಲ್ಲ? ಓಡಾಡಕ್ಕಂತ CC road ಮಾಡಿಸಿರ್ತಾರ. ಆ CC ರೋಡಿನೊಳಗೆ ಹೆಂಡಿ ಹಾಕಿದ್ರೊಳಗೆ ಇಬ್ರು ಇಂಚು ಪಟ್ಟಿ ತಗೊಂಡು ಬಂದು ಅದನ್ನ ಅಳದ್ರು. ಎದ್ರ ಸಲುವಾಗಿ? ಹೆಂಡಿ ಸಲುವಾಗಿ. ಇಷ್ಟು ಹೇಳ್ಕೊತೋರಿ ನೀವು ಬರೇ. ಎದ್ರ ಸಲುವಾಗಿ? ಹೆಂಡಿ ಸಲುವಾಗಿ. ಇಬ್ರು ಇಂಚು ಪಟ್ಟಿ ತಗೊಂಡು ಬಂದು ಅಳದ್ರು. ಅದ್ರ ನಡಬರ್ಕ ಕರೆಕ್ಟ್ ಒಂದು ಗೆರೆ ಹಾಕಿದ್ರು. ನೋಡುವ, ಈ ಗೆರೆಯಿಂದ ಇನ್ನು ಮುಂದೆ ಯಾವ ದನ ಹೆಂಡಿ ಹಾಕಿದ್ವು ಅಂದ್ರೆ ಈ ಕಡೆ ಬಿದ್ದಿದ್ದು ನೀವು ತಗೋಬೇಕು, ಈ ಕಡೆ ಬಿದ್ದಿದ್ದು ನೀವು ತಗೋಬೇಕು. ಇಬ್ಬರದು ಮುದುಕ್ಯಾರ್ದು ಒಪ್ಪಂದ ಆತು, ಕುಂತ್ರು. ಮತ್ತು ದಿನ ಹಿಂಗ ನಡೀತು. ಈಚೆ ಕಡೆ ಹೆಂಡಿ ಹಾಕಿದ್ದ ಗೆರೆ ಈ ಕಡೆ ಹಾಕಿದ್ದು ಈ ಹೆಣ್ಮಗಳು ತಗೊಳಕ್ಕಿ, ಈಚೆ ಕಡೆ ಹಾಕಿದ್ದ ಹೆಂಡಿ ಈಕಿ ತಗೊಳಕ್ಕಿ. ಹಿಂಗ ನಡೆದಿತ್ತು. ಇಬ್ರು ಖುಷಿ ಖುಷಿಯಿಂದ ಎಲೆ ಅಡಿಕೆ ಹಾಕೊಂಡು ಹೆಂಡಿ ತಗೋತ ಹಂಗ ಕುಂತಿದ್ರು. ಒಂದು ದಿನ ಇವ್ರನ್ನ ಮೋಸ ನೋಡ್ಬೇಕಂತ ಒಂದು ಆಕಳ ಬತ್ತು. ಅದು ಬಡ ಬಡ ಬಂದು ನಡ್ಬರ್ಕ್ ಗೆರಿ ಮೇಲೆ ಹಾಕ್ತದು. ಅದು ನಡ್ಬರ್ಕ್ ಗೆರಿ ಮೇಲೆ ಹಾಕ್ತದು. ಈ ಹೆಣ್ಮಗಳು ಹೋಗಿ ಇದು ನಂದು, ಇದು ಹೆಣ್ಮಗಳು ನಂದು, ಈ ಗೆರಿಯಿಂದ ಹೆಚ್ಚಿಗೆ ನನಗೆ ಬಿದ್ದೈತಿ, ಇದು ನಂದು ಅಂತ ಅಕ್ಕಿ. ಎದ್ರ ಸಲುವಾಗಿ? ಹೆಂಡಿ ಸಲುವಾಗಿ. ಇದು ನನಗೆ ಬೇಕು, ಇದು ನಿನಗೆ ಬೇಕಂತ ಇಬ್ರು ಜಗಳಾಡಕತ್ರು. ಈ ಜಗಳಾಡ್ಕೋತ ಮುದುಕ್ಯಾರ ಮುದುಕ್ಯಾರ ಜಗಳಾಡ್ಕೋತ ಬಾಯಿ ಓಣ್ಯಾಗ ಚಲೋ ಆತು. ಎಲ್ಲ ಓಣ್ಯಾನವ್ರು ಬಂದು ನೋಡ್ಕೋತ ನಿಂತ್ರು, ಒಬ್ರು ಬಿಡ್ಸಕ್ ತಯಾರಿಲ್ಲ. ಎಷ್ಟು ಒಳ್ಳೆ ಜನ ಅಲ್ಲ. ಒಟ್ಟ ಯಾರು ಜಗಳಾಡಕತ್ರ ಬಿಡ್ಸಂಗಿಲ್ಲ ಓಣ್ಯಾನ ಮಂದಿ. ಹತ್ಲೇಳ ಅಂತಾರ ಒಳಗೆ ಒಳಗೆ ಒಳಗೊಳಗೆ ಇವ್ರು ಹಚ್ಚೇ ಬಿಟ್ಟಿರ್ತಾರ. ಇವರು ಜಗಳ ಮಾಡ್ಕೋತ ನಿಂತಾರಲ್ಲ, ಇವ್ರು ನೋಡ್ಕೋತ ನಿಂತರು. ಓನ್ಯಾಗಿನ ಒಂದು ಹುಡುಗ ಹೋಗಿ ಆ ಮುದುಕಿ ಮಗಗ ಈ ಮುದುಕಿ ಮಗಗ ಏನು ಹೇಳಿದ್ರು ಅಂದ್ರ, ನಿಮ್ಮ ಅವನ್ನ ಇವ್ರ ಅವು ಬೈಯಾಕತ್ತಾಳ, ನಿಮ್ಮ ಅವನ್ನ ಇವ್ರ ಅವು ಬೈಯಾಕತ್ತಾಳ ಅಂತ ಇಬ್ಬರಿಗೆ ಹೇಳಿದ್ರು. ಆ ಮುದುಕಿಗೆ ಈ ಮುದುಕಿಗೆ ಒಂದೊಂದು ಮಗ ಇದ್ದು, ಅವು ಬಂದು ನಮ್ಮ ಅವ್ವ ನೀವು ಅವು ಬೈದಾಳ, ನಮ್ಮ ಅವ್ವ ನಿಮ್ಮ ಅವ್ವ ಬೈದಾಳ ಅಂತ ಇಬ್ರು ಜಗಳಾಡಕತ್ರು. ಹೆಣ್ಮಕ್ಳ ಜಗಳ ಹಂಗ ಬಾಯಿ ಬಾಯಿ ಆಗಿ ಸುಮ್ ಮುಕ್ತಾಯ ಆಗತ್ತಿ. ಗಂಡ್ಮಕ್ಳ ಜಗಳ ಹಂಗ ಹಂಗ ಬಾಯಿಗೆ ಮುಕ್ತಾಯ ಆಗಂಗ ಕೈ ಕೈ ಹತ್ತಿಲ್ಲ. ಅವ ನಿನ್ನ ನೋಡ್ಕೊಂಡ ಬಿಡ್ತೀನಿ ಅಂತ ಇವ, ನಿನ್ನ ನೋಡ್ಕೊಂಡ್ ಬಿಡ್ತೀನಿ ಅಂತ ಇವ ಒಳಗೆ ಹೋಗಿ ಕೊಡ್ಲಿ ತಗೊಂಡು ಬಂದ, ಇವ ಹೋಗಿ ಒಂದು ಚಾಕುನ ತಗೊಂಡು ಬಂದ. ಇಬ್ರು ಜಗಳಾಡಕತ್ರು, ಕೊಡ್ಲಿ ಚಾಕು ಹಿಡ್ಕೊಂಡು ಎದ್ರ ಸಲುವಾಗಿ. ಈ ಮುದುಕ್ಯಾರು ಹೋಗಿ ಅಲ್ಲಿ ಕಟ್ಟಿ ಕುಂತಿದ್ದು, ಇವ್ರಿಬ್ರು ಜಗಳಾಡಕತ್ತಿದ್ರು. ಇವು ಅಲ್ಲೇ ಹೋಗಿ ಕಟ್ಟಿ ಕುಂತ ಇವ್ರಿಬ್ರು ಜಗಳಾಡಕತ್ತಾರ. ಮುಂದಿಷ್ಟ ಆತು, ಅವರಿಬ್ರು ಜಗಳಾಡ್ಕೋತ ಜಗಳಾಡ್ಕೋತ ಒಬ್ಬಂದ ಕೈ ಹೋತು, ಕೊಡ್ಲಿಲ್ಲ ಕಡ್ದ ಬಿಟ್ಟ ಅವ. ಇವ ಹೋಗಿ ಇವನು ಹೊಡೆದ ಬಿಟ್ಟ, ಇವಂದು ಕಾಲು ಅರ್ಧ ಹೋಗೇ ಬಿಡ್ತು. ಇಬ್ಬರನ್ನು ದವಾಖಾನೆ ಹಾಕಿದ್ರು. ಅವರು ವಕೀಲರು ಬಂದ ಬಿಟ್ರು, ನಿಮ್ಮನ್ನ ಯಾರು ಹೇಳ್ಬಾರ್ದಾರ, ನನ್ನ ಕಡೆ ಕೊಡ್ರಿ ಕೇಸ್, ನನ್ನ ಕಡೆ ಕೊಡ್ರಿ ಅಂತ ಅವ್ರು ಬಂದ್ರು. ಪೊಲೀಸರು ಬಂದ್ರು. ಊರಾಗ ಸ್ಟ್ರೈಕ್ ಆತು, ಕರ್ಫ್ಯೂ ಆತು, ಯಾರು ಹೊರಗೆ ಅಡ್ಡಾಡಂಗಿಲ್ಲ, ಓನ್ಯಾಗ ಯಾರು ಅಡ್ಡಾಡಂಗಿಲ್ಲ ಅಂತ. ಎದ್ರ ಸಲ ಕರ್ಫ್ಯೂ?
ಹೆಂಡಿ ಸಲುವಾಗಿ. ಕರ್ಫ್ಯೂ ಆತು, ಪೊಲೀಸರು ವ್ಯಾನ್ ಬಂದು ವಾವ್ ವಾವ್ ವಾವ್, ಯಾರು ಅಡ್ಡಾಡಂಗಿಲ್ಲ ಹೊರಗೆ, ಯಾರೇ ಒಬ್ಬರ ಬಂದ್ರಿ ಅಂದ್ರೆ ನೋಡ್ರಿ ನಿಮ್ಮನ್ನ ಅಂದ್ರು. ಎಲ್ಲರೂ ಒಳಗೆ ಬಾಕ್ಲ ಹಾಕೊಂಡು ಕೂತ್ರು. ಕೋರ್ಟ್ನ್ಯಾಗ ಇವನನ್ನು ಹೋಗಿ ನಿಲ್ಸ್ಯಾರ, ಇವನು ಹೋಗಿ ಈ ಕಡೆ ನಿಲ್ಸ್ಯಾರ. ಇವಂದು ಕೈ ಹೋಗೈತಿ, ಇವಂದು ಕಾಲು ಹೋಗೈತಿ ಒಬ್ಬಂದು. ಇವ ಅಲ್ಲೇ ಹಿಂಗೆ ನಿಂತ ಮಾಡ್ತಿದ್ದ. ಇವ ಅಲ್ಲೇ ಕೈ ಇಲ್ಲ, ಸುಮ್ಮನೆ ಹಂಗ ಹಿಂಗೆ ಮಾಡ್ತಾನ. ಒಳಗೆ ದ್ವೇಷ ಹೋಗಿಲ್ಲ. ಗುರ್ರ ಅಂತಾನ ಅಲ್ಲೇ ನಿಂತು, ಗುರು ಅನ್ನಂಗಿಲ್ಲ, ಗುರ್ರ ಅಂತಾನ. ಇವ ಕಾಲು ಹೋಗೈತಿ, ನಿನ್ನ ನೋಡ್ಕೊಂಡು ಬಿಡ್ತೀನಿ ಅಂತಾನ, ಮುಂದಕ್ಕೆ ಬರಕ್ಕಾಗವಲ್ತಿ ಈ ಮಗಕ್ಕೆ. ವಕೀಲರು ಇವ ನಮ್ಮ ಕೈದಿ ಹಿಂಗದಾನ, ನಮ್ಮ ಇವ ಹಿಂಗದಾನ, ವಾದಿ ಹಿಂಗದಾನ ಅಂತ ಇಬ್ಬರದು ವಾದ ನಡೀತು. ಜಡ್ಜ್ ಮುಂದೆ ಹೋಗಿ ಫೈಲ್ ಇಟ್ರು. ಎದ್ರ ಫೈಲ್? ಹೆಂಡಿ ಫೈಲ್. ಅವ ಜಡ್ಜ್ ಅಂದ, 40 ವರ್ಷ ಆತು ಇಂಥ ಕೇಸ ನೋಡಿಲ್ಲ ಅಂದವ. ಇದನ್ನ ಈ ಕೇಸನ್ನ ಮುಂದಿನ ವಾರ ಮುಂದೂಡಲಾಗಿದೆ ಅಂತ ಹೇಳಿ ಎದ್ದು ಮನೆಗೆ ಹೋದ. ತಲ್ಯಾಗ ಕೂದ್ಲು ಹೋಗಿದ್ದು ಆಲ್ರೆಡಿ ಅವನು. ಈ ಕೇಸ್ ಯಾವಾಗ ಓದಾಕತ್ತ ಒಟ್ಟು ಉದ್ರಿದ್ದು. ಇವ ಒಳಗೆ ಹೋಗಿ ಮನ್ಯಾಗ ಕುಂತ ಹೆಂಡತಿ ಅಂದ್ಲು, ಅಲ್ರಿ ಯಾವಾಗೂ ಎಂಥದ್ದು ಚಿಂತೆ ಮಾಡಿಲ್ಲ, ಎಂಥ ಕೇಸ್ ಬಂದ್ರೆ ಇವತ್ತು ಇಟ್ಟ್ಯಾಕೆ ಚಿಂತೆ ಮಾಡಾಕತ್ತೀರಿ, ಏನು ಅಂಥ ಕೇಸು ಅನ್ಲಕ್ಕಿ. ಅವ ಅಂದ, ಇದನ್ನು ತೆಗೆದು ನೋಡು ಅಂದವ. ಮೊದಲೇನಕ್ಕ ಹೆಂಡಿ ಚಿತ್ರ ಇತ್ತು ಅದ್ರಾಗ ಫೈಲ್ನ್ಯಾಗ. ತೆಗೆದು ನೋಡಿದ, ಇದೇನ್ರಿ ಹೆಂಡಿ ಚಿತ್ರ ಅಲ್ಲ, ಅದ ನನಗೆ ಹಿಡ್ದಿತ್ತು ಇವತ್ತು ಗದಲ ಅಂದವ. ಆಯ್ತು ಇನ್ನೇನು ಮಾಡೋದು ಅಂದ ತಕ್ಷಣ ಅಕ್ಕಿ ಅಂದ್ಲು, ಹೆಣ್ಮಕ್ಳು ಭಾಳ ಶಾನೆ ಇರ್ತಾರೆ, ಗಂಡಗೆ ಚಂದ ಹೇಳೋರ ಅವ್ರ, ಉತ್ತರ ಕೊಡ್ಸೋರ ಅವ್ರ. ಇದೇನು ಭಾಳ ದೊಡ್ಡದ್ರಿ, ಇದಕ್ಕೆ ತೀರ್ಪು ಕೊಡಕತ್ರಿ, ಬರ್ರಿ ನಾ ಎಲ್ಲ ಹೇಳ್ತೀನಿ, ಊಟ ಮಾಡ್ರಿ, ಆರಾಮ್ ನೆಮ್ಮದಿಯಿಂದ ಮಕ್ಕೋರಿ, ನಾಳೆ ಕೋರ್ಟ್ಗೆ ಹೋಗಾಗ ನಾನು ಕೇಳ್ರಿ ನಾ ಹೇಳ್ತೀನಿ ಅನ್ಲಕ್ಕಿ. ಆಕೇನು ಕೋರ್ಟಿಗೆ ಹೋಗಿರ್ಲಿಲ್ಲ, ಜಜ್ಮೆಂಟ್ ಕೊಟ್ಟಿದ್ದಕ್ಕಿಲ್ಲ. ಹೌದಾ ಆಯ್ತು ನಡಿ ಅಂತೇಳಿ ಊಟ ಮಾಡಿ ಮಲ್ಕೊಂಡು ಬೆಳಗ್ಗೆ ಎದ್ದು ಹೋಗಾಗ ಹೆಂಡತಿ ಕೇಳಿದ, ಅಲ್ಲ ಮತ್ತೆ ಹೆಂಗೆ ನಾಳಿದ ಏನು ಇದು ಇವತ್ತ ತೀರ್ಪು? ಏನಿಲ್ಲ, ಹಿಂಗೆ ತೀರ್ಪು ಹೇಳೋ ಹೋರಿ ಅಂತಂದವ. ಅಂದ್ಲ ಹೆಂಡತಿ. ಆಯ್ತು ಅಂತ ಆಕಿ ಒಂದು ಮಾತು ಹೇಳಿದ್ಲು, ಅದನ್ನು ತೊಗೊಂಡು ಬಂದ. ಇವ ಹಿಂಗೆ ನಿಂತಿದ್ದ ಹಿಂಗೆ, ಯಾರ ಈಚೆ ಕಡೆ ಇವ ಕಾಲು ಹಿಡ್ಕೊಂಡು ಇವ ನಿಂತಾನ. 10 ಎಕರೆ ಹೊಲ ಹೋಗಲ್ರಿ ನನ್ನ ಕಡೆ ಆಗ್ಬೇಕಂತಾನ. ಏನು ಹೆಂಡು? 10 ಎಕರೆ ಹೊಲ ಹೋಗ್ಲಿ ಹೆಂಡ್ ನನ್ನ ಕಡೆ ಆಗ್ಬೇಕಂತ ಇವ ಕೈ ಹೋದವ ಕಾಲು ಹೋದವ ಅಂತಾನ. 20 ಎಕರೆ ಹೋಗ್ಲಿ ಗೌಡ್ರ ಬಿಡೋದು ಬೇಡ್ರಿ ಅಂತ ಅವ ಅಂತಾನ. ಇವ್ರು ವಕೀಲ್ರಂತಾರ, ಇಬ್ರು 5-5 ಲಕ್ಷ ಫೀ ಕೊಡ್ರಿ ಮೊದಲ, ಆಮೇಲೆ ನೋಡ್ಕೊಳ್ಳೋಣ ಅಂದವ. ಇವ್ರಿಗೆ 5-5 ಲಕ್ಷ ಫೀ ಕೊಟ್ಟಾರ, ಎಲ್ಲ ಹೊಲ ಹೋಗೈತಿ, ಮನಿ ಹೋಗೈತಿ, ಎಲ್ಲ ಹೋಗೈತಿ, ಕೈ ಹೋಗೈತಿ, ಒಂದು ಕಾಲು ಹೋಗೈತಿ. ಎದರ ಸಲುವಾಗಿ?
ಹೆಂಡಿ ಸಲುವಾಗಿ. ಇವ ಬಂದು ಕುಂತ ಜಡ್ಜ ನೋಡಿದ ಆ ಕಡೆ ಈ ಕಡೆ, ಇವೊಂದು ಕೈ ಹೋದವ ಹಿಂಗೆ ನಿಂತಿದ್ದ, ಕಾಲು ಹೋದವ ನಿಂತಿದ್ದ. ಈ ಎಲ್ಲ ಕೇಸನ್ನು ಪರಿಶೀಲಿಸಲಾಗಿ ಈ ಹೆಂಡಿ ಇವಂದು ಅಲ್ಲ, ಈ ಹೆಂಡಿ ಇವಂದು ಅಲ್ಲ, ಈ ಹೆಂಡಿ ಇವನಿಗೆ ಸೇರ್ಬೇಕಾಗಿಲ್ಲ, ಈ ಹೆಂಡಿ ಇವನಿಗೆ ಸೇರಬೇಕಾಗಿಲ್ಲ. ಯಾವ ಆಕಳು ಆ ಹೆಂಡಿಯನ್ನು ಹಾಕಿದೆ ಆ ಆಕಳಿಗೆ ಹೆಂಡಿ ಸೇರಬೇಕು ಅಂತ ತೀರ್ಪು ಕೊಟ್ಟವ. ಇಬ್ರು ಮಕ ಒಣಗಿಸ್ಕೊಂಡು ಸೀದಾ ಮನೆಗೆ ಬಂದರು. ಓನ್ಯಾಗ ಇವ್ರು ಬರೋದ ನೋಡ್ಕೋತ ಕೂತಿದ್ರು ಜನ, ಹೆಂಡಿ ಯಾರ ಕಡೆ ಆಕೈತಿ ಅಂತ ಹೇಳಿ ನೋಡ್ಕೋತ ಕೂತಿದ್ದು. ಅಲ್ಲೊಂದು ಮಜಾ ಕಟ್ಟ ಏನಾಗಿತ್ತು ಅಂದ್ರೆ, ಏನು ಓನ್ಯಾಗ ಮನೆ ಮುಂದೆ ಬಂದುವಲ್ಲ, ಇವೆರಡು ಮುದುಕಿಯರು ಮಾತಾಡ್ಕೋತ ಎಲ್ಲಿ ಅಡಿಕೆ ಹಾಕೋತ ಕೂತ, ಎಲ್ಲಿ ಅಡಿಕೆ ಹಾಕೊಂಡು ಮಾತಾಡ್ಕೋತ ಕೂತ ಯುವಕರು ಮಾರ್ಯಾಗ್ರೆ. ಯುವಕರಿಂದನೇ ಜಗಳ ಹತ್ತಿ ಕೋರ್ಟಿಗೆ ಹೋಗಿ ಆಗಬಾರ್ದಾಗೈತಿ, ಮತ್ತೆ ಎಲ್ಲಿ ಅಡಿಕೆ ಹಾಕೊಂಡು ಮಾತಾಡ್ಕೋತ ಕೂತಾವ. ಕಾರಣ ಏನು ಅಂದ್ರೆ ನಮ್ಮ ಬದುಕು ಹಿಂಗಾಗಕತ್ತದ, ಸಣ್ಣ ಸಣ್ಣ ವಿಷಯಗಳಿಗೆ ಹಿಂಗಾಗಕತ್ತದ. ಇಂಥ ಜೀವನವನ್ನ ಹೊರತುಪಡಿಸಿ ಬದುಕಬೇಕು ಅಂದ್ರೆ ನಮ್ಮ ಜೀವನದೊಳಗೆ ಗುರು ಬಹಳಷ್ಟು ಮುಖ್ಯ ಆಗ್ತಾನ, ಗುರು ಸನ್ಮಾರ್ಗವನ್ನು ತೋರಿಸ್ತಾನ ಅನ್ನೋದಕ್ಕೆ ನಾವು ಗುರುವಿನ ನಂಬಬೇಕು, ಗುರುವಿನ ಸೇವಾ ಮಾಡಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ.